ಇವತ್ತು ನಾನು ಮಾಡಿದ ಈ ನುಗ್ಗೆಕಾಯಿಂದ ಮಾಡಿದ ರೆಸಿಪಿ ಹಬ್ಬಬ್ಬ ಏನು ರುಚಿ ಅಂತೀರಾ ಎರಡು ಚಪಾತಿ ತಿನ್ನೋರು ಐದಾರು ಚಪಾತಿ ತಿಂದೇ ಇರೋಲ್ಲ ಮಿಸ್ ಮಾಡದೆ ಒಮ್ಮೆ ಈ ರೀತಿ ಮಾಡಿ ಎಲ್ಲರೂ ನುಗ್ಗೆಕಾಯಿ ಇಷ್ಟ ಪಡದೆ ಇರೋರು ಕೂಡ ಇಷ್ಟಪಟ್ಟು ತಿಂತಾರೆ ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ರೇಣುಸ್ ರೆಸಿಪಿಗೆ ತಮ್ಮೆಲ್ರಿಗೂ ಸ್ವಾಗತ ಹೌದು ಫ್ರೆಂಡ್ಸ್ ಇವತ್ತು ನಾನು ನುಗ್ಗೆಕಾಯಿಯಿಂದ ನೀವು ಇದೇ ರೀತಿ ಒಂದು ರುಚಿಯಾದ ರೆಸಿಪಿ ಮಾಡ್ಬೋದಾ ಅಂತ ನಿಮಗಿದು ನೋಡಿದ್ಮೇಲೆ ನೋಡಿದ ಮೇಲೆ ಗೊತ್ತಾಗುತ್ತೆ ಇಲ್ಲಿ ನಾನು ಒಂದು ಮೂರು ರೊಗ್ಗೆಕಾಯಿನ ತೊಳೆದು ಬಿಟ್ಟು ಕಟ್ ಮಾಡಿಬಿಟ್ಟು ಸ್ವಲ್ಪ ನೀರು ಹಾಕಿಬಿಟ್ಟು ಅಂದರೆ ಎಷ್ಟು ಬೇಕೋ ಅಷ್ಟೇ ಅದು ಮುಳುಗಷ್ಟು ನೀರನ್ನು ಹಾಕಿ ಇದನ್ನು ನಾನು ಕುದಿಲಿಕ್ಕೆ ಇಡ್ತೀನಿ ನೋಡ್ತಾ ಇರ್ಬೋದು ಒಂದು ಪಾತ್ರೆಯಲ್ಲಿ ನಾನು ಕುದಿಲಿಕ್ಕೆ ಇಟ್ಟಿದ್ದೀನಿ ಸ್ವಲ್ಪ ನೀರು ಹಾಕಿಬಿಟ್ಟು ಅದರಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸ್ವಲ್ಪನೇ ಉಪ್ಪು ಹಾಕೋಬೇಕು ಜಾಸ್ತಿ ಹಾಕೋಬೇಡಿ ಯಾಕಂದರೆ ಸಪ್ಪೆ ಸಪ್ಪೆ ಅನಿಸುತ್ತೆ ಹಾಗಾಗಿ ಸ್ವಲ್ಪ ಉಪ್ಪು ಸ್ವಲ್ಪ ಅರಿಶಿನ ಒಂದು ಅರ್ಧ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಇದನ್ನು ಕುದಿಲಿಕ್ಕೆ ಇಡೋಣ ಒಂದು ನೈಂಟಿ ಪರ್ಸೆಂಟ್ ಅದು ಚೆನ್ನಾಗಿ ಕುದಿಬೇಕು ಸೊ ಈಗ ನಾನು ಸೈಡಲ್ಲಿ ಆ ಕಡೆ ಹಿಡಿದು ಕುದೀತಾ ಇರುತ್ತೆ ಹಾಗಾಗಿ ಅದನ್ನೆಲ್ಲ ಇಟ್ಟು ಈಗ ಇಲ್ಲಿ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ ನೀವು ನೋಡ್ತಾ ಇರ್ಬೋದು ಅದು ಸಿಮ್ಮಲ್ಲೇ ಬಿಸಿ ಆಗ್ತಾ ಇರುತ್ತೆ ಅಷ್ಟರಲ್ಲಿ ಇಲ್ಲಿ ನಾನು ಎರಡು ಈರುಳ್ಳಿ ನಾಲ್ಕು ಟಮಾಟನ್ನು ಈ ಥರ ಉದ್ದೋದಕ್ಕೆ ದಪ್ಪಾಗಿ ಕಟ್ ಮಾಡ್ಕೊತೀನಿ ಯಾಕಂದರೆ ಇದೆಲ್ಲ ಹುರ್ಕೋಬೇಕು ತುಪ್ಪದಲ್ಲೇ ಹುರ್ಕೊಳ್ತೀನಿ ನೀವು ಬೆಣ್ಣೆ ಕೂಡ ಯೂಸ್ ಮಾಡ್ಬೋದು ಹೋಟ್ಲಲ್ಲೆಲ್ಲ ನೀವು ತಿಂದಿರ್ತೀರ ಬಟರ್ ಪನೀರ್ ಬಟರ್ ಬಟರ್ ಚಿಕನ್ ಬಟರ್ ಮಶ್ರೂಮ್ ಈ ಥರ ಎಲ್ಲ ನೀವು ತಿಂದಿರ್ತೀರ ಆದರೆ ನಾನು ಮಾಡಿರೋ ಈ ನುಗ್ಗೆಕಾಯಿಂದ ಮಾಡಿರುವಂಥ ಈ ರೆಸಿಪಿ ನೀವು ತಿಂದಿರಲ್ಲ ಅಥವಾ ಮಾಡಿರಲ್ಲ ಅಂತ ಅನ್ಕೊತೀನಿ ಮಾಡಿರಲ್ಲ ಅಂದರೆ ಮಿಸ್ ಮಾಡದೇ ಒನ್ ಟೈಮ್ ಈ ರೀತಿ ಮಾಡಿ ತುಂಬ ರುಚಿಯಾಗಿರುತ್ತೆ ಆದರೆ ಬಟರ್ ಇಲ್ಲ ನಾನು ಇಲ್ಲಿ ತುಪ್ಪನ ಯೂಸ್ ಮಾಡ್ತಾ ಇದ್ದೀನಿ ಎರಡು ಸ್ಪೂನ್ ತುಪ್ಪ ಹಾಕ್ಕೊಂಬಿಟ್ಟು ನೋಡಿ ಈಗ ಹೆಚ್ಚಿರುವಂಥ ಈರುಳ್ಳಿನ ಇದರಲ್ಲಿ ಹಾಕೊಂಡು ಇದು ಎಲ್ಲ ಸ್ವಲ್ಪ ಹೋಗೋ ತನಕ ಅದು ಫ್ರೈ ಮಾಡ್ಕೊತಾ ಇರ್ತೀನಿ ಹಾಗೆ ಸೈಡಲ್ಲಿ ಏನೋ ನುಗ್ಗೆಕಾಯಿ ಇಟ್ಟಿದ್ದೀನಲ್ವಾ ಅದು ಕೂಡ ಕುಕ್ ಆಗ್ತಾ ಇದೆ ಹಾಗೆ ಇಲ್ಲಿ ನಾಲ್ಕು ಟೊಮೊಟೊ ಹಣ್ಣು ನಾನು ಇಲ್ಲಿ ಆ್ಯಪಲ್ ಟೊಮೊಟೊ ಅಂತಾರಲ್ಲ ಅದನ್ನ ತಗೊಂಡಿದ್ದೀನಿ ನಾಲ್ಕು ಜವಾರಿ ಟೊಮೊಟೊ ಕೂಡ ನೀವು ತಗೋಬಹುದು ನೋಡಿ ಅಲ್ಲಿ ಈರುಳ್ಳಿ ಕೂಡ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಹಾಗೆ ನುಗ್ಗೆಕಾಯಿ ಕೂಡ ನಾವು ಚೆಕ್ ಮಾಡ್ತಾ ಇರಬೇಕು ಅದು ಜಾಸ್ತಿ ಅಂದರೆ ಬಿಟ್ಕೋಬಾರ್ದು ಬೆಂದ್ಬಿಟ್ಟು ನುಗ್ಗೆಕಾಯಿ ಹೊಡ್ಕೋಬಾರ್ದು ಹಾಗಾಗಿ ಸ್ವಲ್ಪ ಒಂದು ನೈಂಟಿ ಪರ್ಸೆಂಟ್ ಅಷ್ಟು ಉಗಿಕಾಯಿನ ಕುಕ್ಕಾಗಲಿಕ್ಕೆ ಬಿಡಬೇಕು ಇಲ್ಲಿ ನಾಲ್ಕು ಟಮೊಟೋನ ಈ ರೀತಿಯಾಗಿ ಸ್ಲೈಸ್ ಆಗಿ ಅಂದರೆ ಉದ್ದುದ್ದಕ್ಕೆ ಹೆಚ್ಕೊಂಡು ನಾನು ಇದರಲ್ಲಿ ಹಾಕೊಳ್ತೀನಿ ಎಲ್ಲ ಹಸಿ ವಾಸನೆ ಹೋಗೋ ತನಕ ಇದನ್ನು ಈರುಳ್ಳಿ ಟೊಮೊಟೊನ ನಾವು ಮೊದಲು ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಫ್ರೈ ಮಾಡ್ಕೊಂಡ ನಂತರ ಇಲ್ಲಿ ನೋಡಿ ಒಂದೊಂದಾಗಿ ನಿಮಗೆ ತೋರಿಸ್ತೀನಿ ಮೊದಲು ಇಲ್ಲಿ ನಾನು ಶುಂಠಿ ಹಾಕ್ಕೊಂಡಿದ್ದೀನಿ ಒಂದು ನಾಲ್ಕರಿಂದ ಐದು ಇಂಚಷ್ಟು ಎರಡು ಹೆಸರುಳು ಬೆಳ್ಳುಳ್ಳಿ ಒಂದು ಸ್ಪೂನ್ ಧನಿಯಾ ಹಾಗೆ ಒಂದು ಇಪ್ಪತ್ತು ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ ಒಂದು ಇಪ್ಪತ್ತು ಕಾಳು ಮೆಣಸು ಮತ್ತು ನಾಲ್ಕರಿಂದ ಐದು ಏಲಕ್ಕಿ ಅರ್ಧ ಸ್ಪೂನಷ್ಟು ಬಡೆ ಸೋಪು ಮತ್ತು ಒಂದು ಅರ್ಧ ಅರ್ಧ ಸ್ಪೂನಷ್ಟು ಜೀರಿಗೆ ನೋಡಿ ಈ ರೀತಿಯಾಗಿ ಹಾಕೋಬೇಕು ಹಾಕ್ಕೊಂಡು ನಂತರ ಇಲ್ಲಿ ನಾನು ಎರಡು ಇಂಚಷ್ಟು ಚಕ್ಕೆ ಕೂಡ ಹಾಕೊಳ್ತಾ ಇದ್ದೀನಿ ಹಾಕ್ಕೊಂಡು ಇದನ್ನು ಕರೆಕ್ಟಾಗಿ ಈ ಮಸಾಲೆಯಲ್ಲೇ ಎಲ್ಲ ವಾಸನೆ ಹೋಗೋ ತನಕ ಇದನ್ನು ಒಂದು ನಿಮಿಷ ಅಥವಾ ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು ನೋಡಿ ಇಲ್ಲಿ ಕೂಡ ನಾವು ನೋಡ್ತಾ ಇರಬೇಕು ಹಾಗೆ ಅದನ್ನು ನೋಡ್ಕೊತ ನೋಡ್ಕೊತೇ ನಾವು ಇದನ್ನು ಹುರ್ಕೋಬೇಕಾಗತ್ತೆ ಎರಡೂ ಕೂಡ ಒಟ್ಟಿಗೆ ಆಗ್ಬಿಡುತ್ತೆ ಟೈಮ್ ಕೂಡ ಸೇವ್ ಆಗುತ್ತೆ ಸೊ ಈಗ ಈ ನುಗ್ಗೆ ಕೂಡ ಕರೆಕ್ಟಾಗಿ ಬೆಂದಿದೆ ಇದನ್ನು ನಾನು ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ತಾ ಇದ್ದೀನಿ ನಂತರ ಇದು ಕೂಡ ಅಷ್ಟೇ ಕರೆಕ್ಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಈಗ ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಬೇಕು ಬಿಸಿ ಬಿಸಿ ಇರುವಾಗಲೇ ಇದನ್ನು ಯಾವಾಗಲೂ ನಾವು ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೋಬಾರ್ದು ಒಂದು ಸ್ವಲ್ಪ ಉಗುರು ಬೆಚ್ಚಗೆ ಆದ ನಂತರ ನಾನು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನು ಫೈನ್ ಪೇಸ್ಟ್ ಮಾಡ್ಕೊಳ್ತೀನಿ ನೋಡ್ತಾ ಇರ್ಬೋದು ನೀವು ಗೋಡಂಬಿ ಹಾಕಿದ್ದೀನಿ ಹೇಳಿದ್ನಲ್ವ ರೆಸ್ಟೋರೆಂಟ್ ಸ್ಟೈಲಲ್ಲಿ ಈ ಗ್ರೇವಿ ಬರುತ್ತೆ ಬಟ್ ನಾನು ಇದರಲ್ಲಿ ಪನ್ನೀರ್ ಮಶ್ರೂಮ್ ಅಥವಾ ಚಿಕನ್ ಹಾಕ್ತಾ ಇಲ್ಲ ನುಗ್ಗೆಕಾಯಿ ಉಪಯೋಗ ಮಾಡಿ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಇದನ್ನು ಮಾಡ್ತಾ ಇದ್ದೀನಿ ಸೊ ಈಗ ನೋಡಿ ಈ ರೀತಿಯಾಗಿ ನಾನು ನೀರು ಏನು ಹಾಕೊಳ್ಳದೆ ಈ ರೀತಿ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ ನಂತರ ಅದೇ ಕಡಾಯಲ್ಲಿ ನಾನು ಒಂದು ಎರಡರಿಂದ ಮೂರು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ ಅಥವಾ ನೀವು ಬೆಣ್ಣೆ ಹಾಕೊಳ್ಳಿ ಅಥವಾ ನೀವು ಎಣ್ಣೆ ಕೂಡ ಹಾಕೋಬೋದು ಅಡುಗೆ ಎಣ್ಣೆ ನೀವು ಯಾವ್ದು ಯೂಸ್ ಮಾಡ್ತೀರೋ ಅದು ಹಾಕೊಳ್ಳಿ ಇಲ್ಲಿ ಒಂದು ಪಲಾವ್ ಎಲೆನ ಹಾಕೊಂಡು ರುಬ್ಬಿರೋಂಥ ಮಸಾಲೆಯನ್ನು ನಾನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ಮತ್ತೆ ಜಾಸ್ತಿ ಇದು ಹೊತ್ತು ಬೇಯಿಬೇಕು ಅಂತ ಏನಿಲ್ಲ ಯಾಕಂದ್ರೆ ನಾವು ಆಲ್ರೆಡಿ ಎಲ್ಲ ಮಸಾಲೆಯನ್ನು ನಾವು ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡಿರ್ತೀವಿ ಹಸಿ ವಾಸನೆ ಕೂಡ ಹೋಗಿರತ್ತೆ ಹಾಗಾಗಿ ಇದು ಬೇಗನೆ ಆಗತ್ತೆ ಇದ್ರ ರುಚಿ ಮಾತ್ರ ಸೂಪರ್ ಆಗಿರುತ್ತೆ ಇದೇ ರೀತಿಯಾಗಿ ಒಮ್ಮೆ ಮಾಡಿ ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಹಾಕೊಂಡು ಇದರಲ್ಲಿ ಮತ್ತೆ ಹಾಕಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ಇದು ಒಂದು ಎರಡು ನಿಮಿಷ ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕಾಗತ್ತೆ ಎಷ್ಟು ಅಂದರೆ ಒಂದು ಎರಡು ನಿಮಿಷ ಮೂರು ನಿಮಿಷ ಚೆನ್ನಾಗಿ ಕುದೀತಾ ಇರಬೇಕು ಕುದ್ದಷ್ಟು ಜಾಸ್ತಿ ಟೈಮಿನ ಬೇಕಾಗಿರಲ್ಲ ಸ್ವಲ್ಪ ಮಿಕ್ಸ್ ಮಾಡ್ತಾನೇ ಇರ್ರಿ ನೋಡಿಕೊಂಡು ನೀವು ಗ್ರೇವಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರು ಕೂಡ ಹಾಕೋಬೋದು ಸ್ವಲ್ಪ ಇದು ತುಂಬ ಗಟ್ಟಿ ಅನಿಸ್ತಾ ಇತ್ತು ಹಾಗಾಗಿ ನಾನು ಮತ್ತೆ ಆಮೇಲೆ ನೀರು ಹಾಕ್ಕೊಳ್ತೀನಿ ಅದರಲ್ಲಿ ಸ್ವಲ್ಪ ನಾನು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ ಎರಡೂವರೆ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಎರಡು ಸ್ಪೂನಷ್ಟು ನಾನು ಯಾವುದಾದ್ರೂ ಸಾಂಬಾರು ಪುಡಿ ಅಥವಾ ನೀವು ಪಲಾವ್ ಮಸಾಲೆ ಅಥವಾ ಚಿಕನ್ ಮಸಾಲೆ ಯಾವುದಾದ್ರೂ ಮನೇಲಿ ಇರುತ್ತೋ ಆ ಮಸಾಲೆನ ನೀವು ಯೂಸ್ ಮಾಡ್ಬೋದು ಇಂಥದೇ ಮಸಾಲೆ ಅಂತ ಏನೂ ಇಲ್ಲ ಅಥವಾ ಮಸಾಲೆ ಹಾಕದಿದ್ರು ಕೂಡ ನಡೆಯುತ್ತೆ ಸೊ ಎಲ್ಲ ಮಿಕ್ಸ್ ಮಾಡಿದ ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಇನ್ನೂ ಸ್ವಲ್ಪ ನಾನು ನೀರು ಹಾಕ್ಕೊಳ್ತಾ ಇದ್ದೀನಿ ಹೇಳಿದ್ನಲ್ವ ನಿಮ್ಮ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರು ಹಾಕೋಬೋದು ಸೊ ನೀರು ಹಾಕ್ಕೊಂಡು ಇದನ್ನು ಮುಚ್ಚಿಟ್ಬಿಡೋಣ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಅದು ಬಾಯ್ಲ್ ಆಗಲಿ ಕುಕ್ ಆಗಲಿ ಅದು ಸೊ ಈ ರೀತಿಯಾಗಿ ಅವಾಗ ಈ ಥರ ನೋಡಿಕೊಂಡು ಚೆಕ್ ಮಾಡ್ತಾ ಇರಬೇಕು ಏನಾದರೂ ಗ್ರೇವಿ ಗಟ್ಟಿ ಅನಿಸಿದರೆ ನೀವು ಸ್ವಲ್ಪ ನೀರು ಕೂಡ ಹಾಕ್ಕೋಬೋದು ಇನ್ನೂ ರುಚಿ ಜಾಸ್ತಿ ಹೆಚ್ಚು ಮಾಡಲು ಈ ಈ ಗ್ರೇವಿಗೆ ಫ್ರೆಶ್ ಕ್ರೀಮನ್ನು ಹಾಕಬೇಕು ಲಾಸ್ಟಲ್ಲಿ ಸೊ ನಾವು ಹಾಲು ಬಿಸಿ ಮಾಡಿರ್ತೀವಿ ಅವಾಗ ಕೆನೆ ಬಂದಿರ್ತಲ್ವಾ ಅದು ಬೆಣ್ಣೆ ತೆಗಿಲಿಕ್ಕೆ ಅಂತ ನಾನು ತೆಗೆದಿಟ್ಟಿರ್ತೀನಿ ಅದನ್ನು ನಾನು ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡ್ಕೊಳ್ತೀನಿ ಫ್ರೆಶ್ ಕ್ರೀಮ್ ಥರ ಸೊ ಇದು ಕೂಡ ಕರೆಕ್ಟಾಗಿ ಕುಕ್ ಆಗ್ತಾ ಇದೆ ನೋಡ್ತಾ ಇರ್ಬೋದು ನೀವು ಈ ರೀತಿಯಾಗಿ ಕರೆಕ್ಟಾಗಿ ಕುದೀತಾ ಇದೆ ನೋಡಿ ಇವಾಗ ನಾನು ಏನು ನಾನು ಬಾಯ್ಲ್ ಮಾಡಿಟ್ಟಿದ್ದೆಲ್ವ ಸೈಡಲ್ಲಿ ಕುದಿಲಿಕ್ಕೆ ಇಟ್ಟಿದ್ದೆ ಅಲ್ವಾ ನುಗ್ಗೆಕಾಯಿ ಅದು ಕೂಡ ಕರೆಕ್ಟಾಗಿ ಬೆಂದಿದೆ ಸೊ ಅದನ್ನು ನಾನು ಇದರಲ್ಲಿ ಹಾಕೊಳ್ತಾ ಇದ್ದೀನಿ ನುಗ್ಗೆಕಾಯಿ ನೀರು ಕೂಡ ಹಾಕೊಳ್ಳಿ ಹಾಗಾಗಿ ನಾನು ಮೊದಲೇ ಹೇಳಿದೆ ನುಗ್ಗೆಕಾಯಲ್ಲಿ ಎಷ್ಟು ಬೇಕೋ ಅಷ್ಟೇ ನೀರು ಹಾಕೊಳ್ಳಿ ನೀರು ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಇದರಲ್ಲಿ ನಿಮಗೆ ಹಾಕೊಳಕಾಗಲ್ಲ ಮತ್ತೆ ಗ್ರೇವಿ ತುಂಬ ತೆಳುವಾಗ್ಬಿಡುತ್ತೆ ಹಾಗಾಗಿ ನೀರನ್ನು ಯಾವತ್ತೂ ವೇಸ್ಟ್ ಮಾಡಬೇಡಿ ನುಗ್ಗೆಕಾಯಿ ಬಾ ಮಾಡಿಬಿಟ್ಟು ಅದ್ರ ನೀರು ಕೂಡ ಇದರಲ್ಲಿ ಹಾಕೋಬೇಕು ಆವಾಗೇ ಇದ್ರ ರುಚಿ ಜಾಸ್ತಿ ಆಗುತ್ತೆ ಸೊ ನುಗ್ಗೆಕಾಯಿ ಹಾಕ್ಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ನಂತರ ಇಲ್ಲಿ ಸ್ವಲ್ಪ ಪುದೀನ ಮತ್ತೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ ಲಾಸ್ಟ್ ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸೂಪರ್ ಆಗಿರುತ್ತೆ ಇದರ ರುಚಿ ಮಾತ್ರ ತುಂಬಾನೇ ಹೇಳೋಕ್ಕಾಗಲ್ಲ ಅಷ್ಟೊಂದು ರುಚಿಯಾಗಿರುತ್ತೆ ಲಾಸ್ಟ್ ಅಲ್ಲಿ ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲನ ಹಾಕೊಳ್ತಾ ಇದ್ದೀನಿ ಗರಂ ಮಸಾಲಾ ಹಾಕಿದ ತಕ್ಷಣ ಒಂದು ನಿಮಿಷದ ನಂತರ ಗ್ಯಾಸ್ ಫ್ಲೇಮ್ ಆಫ್ ಮಾಡಿಬಿಡಬೇಕು ಜಾಸ್ತಿ ಕುದಿಲಿಕ್ಕೆ ಬಿಡಬೇಡಿ ಹೇಳಿದ್ನಲ್ವ ಮನೆಯಲ್ಲೇ ಮಾಡಿರೋಂತ ಈ ಫ್ರೆಶ್ ಕ್ರೀಮನ್ನು ಲಾಸ್ಟಲ್ಲಿ ನಾನು ಈ ರೀತಿಯಾಗಿ ಹಾಕೊಳ್ತಾ ಇದ್ದೀನಿ ನೋಡ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ರೆಸ್ಟೋರೆಂಟ್ ಅಲ್ಲಿ ನಾನು ಇದನ್ನ ಮಾಡ್ತಾ ಇದ್ದೀನಿ ಆದರೆ ನುಗ್ಗೆಕಾಯಿನ ಯೂಸ್ ಮಾಡ್ತಾ ಇದ್ದೀನಿ ಅಷ್ಟೇ ಸ್ನೇಹಿತರೆ ಈ ರೀತಿ ನೀವು ಗ್ರೇವಿ ಮಾಡ್ಕೊಂಡು ನಿಮ್ಗೆ ಯಾವ ತರಕಾರಿ ಇಷ್ಟ ಆಗುತ್ತೋ ಆ ತರಕಾರಿ ಕೂಡ ಹಾಕೋಬಹುದು ನೋಡ್ತಾ ಇದ್ದೀರಲ್ವ ತುಂಬ ನೋಡ್ಲಿಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮೊದಲು ನೋಡ್ಲಿಕ್ಕೆ ಚೆನ್ನಾಗಿ ಕಂಡ್ರೆ ಅದು ರುಚಿ ಕೂಡ ಸೂಪರ್ ಆಗಿರುತ್ತೆ ಅಂತ ನೋಡಿ ರೆಡಿ ಆಯಿತು ನುಗ್ಗೆಕಾಯಿಂದ ಮಾಡಿದ ಈ ರೆಸಿಪಿ ತುಪ್ಪದಿಂದ ಮಾಡಿದ ಈ ಗ್ರೇವಿ ಸೂಪರಾಗಿರುತ್ತೆ ಎರಡು ಚಪಾತಿ ತಿನ್ನೋರು ನಾಲ್ಕರಿಂದ ಐದು ಚಪಾತಿ ತಿಂತಾರೆ ಪದೇ ಪದೇ ಕೇಳಿ ತಿಂತಾರೆ ಅಂತ ಹೇಳ್ತಾ ಇದ್ದೀನಿ ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಶೇರ್ ಕಮೆಂಟ್ಸ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಮತ್ತು ನನ್ನ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾ ಇದ್ದೀನಿ ನೋಡಿ ಈ ರೀತಿಯಾಗಿ ನೀವು ಲಂಚ್ ಡಿನ್ನರಿಗೆ ಅಥವಾ ಮನೇಲಿ ಯಾರಾದ್ರೂ ಗೆಸ್ಟ್ ಬಂದ್ರೆ ಈ ರೀತಿ ಮಾಡಿದ್ರೆ ಅವರು ಮರೆಯೋದೇ ಇಲ್ಲ ಇದ್ರ ರುಚಿ ಅಷ್ಟೊಂದು ರುಚಿಯಾಗಿರುತ್ತೆ ಹಾಗಾಗಿ ಮಿಸ್ ಮಾಡದೆ ನೀವು ಮಾಡಿ ಅಂತ ಹೇಳ್ತಾ ಮತ್ತೆ ಇನ್ನೊಂದು ಆರೋಗ್ಯಕರವಾದ ರುಚಿ ರುಚಿಯಾದ ರೆಸಿಪಿ ಜೊತೆ ಸಿಗ್ತೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಬಾಯ್